ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಸೋಮವಾರ, ಪುಷ್ಯ ಶುದ್ಧ ಪೌರ್ಣಿಮೆ. ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ, ವನದುರ್ಗಾ ಮಾತೆಯ ಸಹಿತವಾಗಿ ದತ್ತನಿಗೆ ಸೇವೆಯನ್ನು ಮಾಡುವಂತಹ ಪುಣ್ಯತಮವಾದ ದಿನ dattatreya ಮೂಲಮಂತ್ರ ಹೋಮ ಇನ್ನು ಕೆಲವೇ ನಿಮಿಷಗಳಲ್ಲಿ ಶುರುವಾಗ್ತಾ ಇದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ, ನಾಳೆ ಬಹಳ ವಿಶೇಷವಾಗಿರ್ತಕ್ಕಂತಹ ಮಕರ ಸಂಕ್ರಾಂತಿ ಮಹೋತ್ಸವ ಅಂತ ಹೇಳ್ತಾರೆ. ಸಂಕ್ರಾಂತಿ ಅಂದರೆ ಇದು ಪ್ರತಿ ತಿಂಗಳು ಕೂಡ ರವಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರಯಾಣ ಮಾಡುವಂತಹ ದಿನವನ್ನು ಸಂಕ್ರಾಂತಿ, ಸಂಕ್ರಮಣ ಅಂತ ಹೇಳಿ ಕರೀತಾರೆ. ಅದರಲ್ಲಿ ಬಹಳ ವಿಶೇಷವಾಗಿ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬರುವಾಗ ಅದನ್ನು ದಕ್ಷಿಣಾಯನ ಪುಣ್ಯಕಾಲ ಅಂತ ಹೇಳಿ ಕರೀತಾರೆ. ಹಾಗೆ ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚಾರ ಮಾಡುವಾಗ ಅದನ್ನು ಉತ್ತರಾಯಣ ಪುಣ್ಯಕಾಲ ಅಂತ ಹೇಳಿ ಕರೀತಾರೆ. ಈ ಸಂದರ್ಭದಲ್ಲಿ ಈಶ್ವರನಿಗೆ ಬಹಳ ವಿಶೇಷವಾದ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಎಲ್ಲ ಶಿವಾಲಯಗಳಲ್ಲಿ ಆ ಶಾಲ್ಯಾನ್ನ ಅಂತ ಹೇಳಿ ಆ ಶಾಲ್ಯಾನ್ನ ನೈವೇದ್ಯವನ್ನು ಮಾಡ್ತಾರೆ. ಇಷ್ಟು ದಿನವೂ ಕೂಡ ಎಲ್ಲ ದೇವಾಲಯಗಳಲ್ಲೂ ಕೂಡ ನೀವು ಸಿಹಿ ಪೊಂಗಲ್ ನೈವೇದ್ಯ ಮಾಡಿರೋದನ್ನು ನೋಡಿರ್ತೀರಿ. ಧನುರ್ಮಾಸದಲ್ಲಿ ಬಹಳ ವಿಶೇಷವಾಗಿರುವಂತಹ ಪೊಂಗಲ್ ನೈವೇದ್ಯವನ್ನು ಮಾಡಿದ್ರೆ ಬಹಳ ಒಳ್ಳೆಯ ಫಲ, ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಈ ಮಕರ ಸಂಕ್ರಮಣದ ಈ ಶುಭ ಸಂದರ್ಭದಲ್ಲಿ ಸಕ್ಕರೆ, ಬೆಲ್ಲ, ಕಬ್ಬು, ಎಳ್ಳು ಎಲ್ಲವನ್ನು ಕೂಡ ನೈವೇದ್ಯ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಎಳ್ಳು ತಿಂದು ಒಳ್ಳೆ ಮಾತಾಡು ಅಂತ ಹೇಳ್ತಾರೆ. ಸುಗ್ಗಿಯ ಕಾಲ ರೈತರಿಗೆ ಇದು ಅಂತ ಹೇಳ್ತಾರೆ. ಹಾಗೆ ಈ ಸಂದರ್ಭದಲ್ಲಿ ಹಸುಗಳು, ಎತ್ತುಗಳು, ಯಾರ ಮನೆಯಲ್ಲಿ ಗೋಶಾಲೆ ಇರುತ್ತೋ, ಯಾರ ಮನೆಯಲ್ಲಿ ಎತ್ತುಗಳನ್ನು ಸಾಕಿರ್ತಾರೋ ಆ ಎತ್ತುಗಳ ಮತ್ತು ಹಸುಗಳ ಮೈ ತೊಳೆದು ಅವಕ್ಕೆ ಬಣ್ಣ ಬಣ್ಣದ ಅಲಂಕಾರವನ್ನು ಮಾಡಿ ವಿಶೇಷವಾಗಿ ಕಿಚ್ಚು ಹಾಯಿಸೋದು ಅಂತ ಹೇಳ್ತಾರೆ. ಹಸುಗೆ ಆ ಯಾವ ಚಳಿಗಾಲದಲ್ಲಿ ಮೈಯಲ್ಲಿ ಒಂದು ರೀತಿಯಾದ ಹುಳಗಳು ಸೇರುತ್ತೆ ಅಂತ ಹೇಳಿ ಈ ಕಿಚ್ಚು ಹಾಯಿಸೋದ್ರ ಮುಖಾಂತರ ಹಸುಗಳಿಗೆ, ಎತ್ತುಗಳಿಗೆ ಆರೋಗ್ಯವನ್ನು ಕೊಡಿಸುವಂತಹ ಒಂದು ಸಂಸ್ಕೃತಿಯನ್ನು ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ.
ಅದೇ ಪ್ರಕಾರವಾಗಿ ನಮ್ಮಲ್ಲಿ ಈ ಒಂದು ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯಣ ಪುಣ್ಯಕಾಲ ಅಂತ ಎರಡು ಬಹಳ ವಿಶೇಷವಾಗಿರುವಂತಹ ಪುಣ್ಯಕಾಲಗಳು. ಪ್ರತಿ ತಿಂಗಳು ಕೂಡ ಸಂಕ್ರಮಣ ಬರುತ್ತೆ. ಆ ಸಂಕ್ರಮಣದ ಸಂದರ್ಭದಲ್ಲಿ ಪಿತೃ ತರ್ಪಣವನ್ನು ಕೊಡು ಅಂತ ಹೇಳ್ತಾರೆ. ನಮಗೆ ಜ್ಞಾಪಕ ಇರೋದಿಲ್ಲ, ಪ್ರತಿ ತಿಂಗಳು ಸಂಕ್ರಮಣ ಯಾವಾಗ ಬರುತ್ತೆ ಗೊತ್ತಿರೋದಿಲ್ಲ, ನಾವು <clears throat> ಊರಲ್ಲಿರ್ತೀವೋ ಊರಲ್ಲಿರಲ್ವೋ ಗೊತ್ತಿರೋದಿಲ್ಲ. ಹಾಗೆ ನಮ್ಮ ಒಂದು ಐಹಿಕವಾದ ಅನೇಕ ವಿಧವಾದ ಬಾಧೆಗಳು ಸಂಪಾದನೆಗಾಗಿ ನಾವಲ್ಲಿ ಇಲ್ಲಿ ಹೋಗಬೇಕಾಗಿರುತ್ತೆ. ಅದರಿಂದ ಪ್ರತಿ ತಿಂಗಳು ಮಾಡೋಕ್ಕಾಗಲಿಲ್ಲ ಅಂತಂದರೂ ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯನ ಪುಣ್ಯಕಾಲ ಈ ಎರಡು ಕಾಲಗಳಲ್ಲಾದರೂ ಪಿತೃಗಳನ್ನು ಸ್ಮರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಪಿತೃ ತರ್ಪಣವನ್ನು ಕೊಡಿ ಅಂತ ಹೇಳ್ತಾರೆ. ಈ ಪುಣ್ಯಕಾಲಗಳಲ್ಲಿ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಶಿವನಿಗೆ ಅಭಿಷೇಕಾದಿಗಳನ್ನು ಮಾಡಿಸೋದಾಗಲಿ, ಆ ಶಿವನ ಸಾನ್ನಿಧ್ಯದಲ್ಲಿ ಅನ್ನದಾನಾದಿಗಳನ್ನು ಮಾಡೋದಾಗಲಿ ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ. ನಮ್ಮ ಮನೆಯಲ್ಲಿರುವಂತಹ ಪಿತೃ ಸಂಬಂಧವಾದ ಬಾಧೆಗಳು ನಿವಾರಣೆ ಆಗತ್ತೆ ಅಂತ ಕೂಡ ಪ್ರತೀತಿ ಇದೆ. ಅಂತಹ ಒಂದು ವಿಶೇಷವಾದ ಮಕರ ಸಂಕ್ರಾಂತಿ ಮಹೋತ್ಸವ ನಿಮಗೆಲ್ಲರಿಗೂ ಕೂಡ ಶುಭಪ್ರದವಾಗಿರಲಿ, ಮಂಗಳದಾಯಕವಾಗಿರಲಿ. ಮಂಗಳವಾರ ಬಂದಿದೆ, ಬಹಳ ವಿಶೇಷವಾಗಿ ಪುನರ್ವಸು ನಕ್ಷತ್ರ. ಪುನರ್ವಸು ಅಂತ ಹೇಳಿದ್ರೆ ಶ್ರೀರಾಮಚಂದ್ರನ ನಕ್ಷತ್ರ, ಅದರ ಜೊತೆಯಲ್ಲಿ ಗುರು ಅಧಿಪತಿಯಾಗಿರತಕ್ಕಂತಹ ನಕ್ಷತ್ರ. ಅದರಿಂದ ನಮ್ಮ ಜೀವನದಲ್ಲಿ ಬದಲಾವಣೆಯ ಪರ್ವ ಪ್ರಾರಂಭ ಆಗಬೇಕು. ಒಣಗಿದಂತಹ ಎಲೆಗಳು ಉದುರಿ ಹೊಸ ಚಿಗುರು ಮೂಡುವಂತಹ ಈ ಶುಭ ಸಂದರ್ಭ ನಮ್ಮ ಜೀವನದಲ್ಲಿ ಕೂಡ ಅನೇಕ ವಿಧವಾದ ಕಷ್ಟ ಕಾರ್ಪಣ್ಯಗಳು ಅನ್ನುವಂತಹ ಕೆಟ್ಟ ವಿಚಾರಗಳೆಲ್ಲವೂ ಕೂಡ ಒಣಗಿ ಹೋಗಿ ಸದಾಕಾಲ ಸುಖ ಶಾಂತಿ ನೆಮ್ಮದಿ ಎಂಬತಕ್ಕಂತಹ ಚಿಗುರು ಮೂಡಬೇಕಾಗಿರುವಂತಹ ಈ ಶುಭ ಸಂದರ್ಭದಲ್ಲಿ ಸದ್ಗುರು dattatreya ರ ಸೇವಾರಾಧನೆ ನಡೀತಾ ಇದೆ. ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆದಿದೆ. ಗೋಮಹಾಲಕ್ಷ್ಮಿ ಪೂಜೆ ನಮ್ಮ ಗೋಶಾಲೆಯಲ್ಲಿ ನಮ್ಮ ಪೂರ್ವಜರ ಕಾಲದಿಂದಲೂ ಕೂಡ 20-30 ಹಸುಗಳನ್ನು ನಮ್ಮ ಮನೆಯಲ್ಲಿ ಸಾಕ್ತಾನೆ ಬಂದಿದ್ದಾರೆ. ಆ ಗೋಮಾತೆಯ ಸೇವೆ ಇಲ್ಲದೆ ನಮ್ಮ ಆಶ್ರಮದಲ್ಲಿ ಯಾವುದೇ ಕಾರ್ಯಕ್ರಮ ಪ್ರಾರಂಭ ಆಗುವುದಿಲ್ಲ. ಅಂತಹ ಒಂದು ವಿಶೇಷವಾದ ಸಾನ್ನಿಧ್ಯದಲ್ಲಿ ಗೋಮಹಾಲಕ್ಷ್ಮಿ ಪೂಜೆ ನಡೀತಾ ಇದೆ. ಸಂಧ್ಯಾಕಾಲದವರೆಗೂ ಕೂಡ ಬರುವಂತಹ ಎಲ್ಲ ಭಕ್ತರಿಗೂ ಕೂಡ ಎಳ್ಳು ಬೆಲ್ಲ ಸದ್ಗುರು dattatreya ರ ಪ್ರಸಾದವನ್ನ ಕೊಡುವಂತಹ ವಿಶೇಷವಾದ ದಿನ ಇದಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಯಾವುದೇ ವಿಧವಾದ ದೋಷಗಳಿದೆ, ಪಿತೃ ಸಂಬಂಧವಾದ ದೋಷ, ಹಣಕಾಸಿನ ದೋಷ, ಆರೋಗ್ಯದ ಸಮಸ್ಯೆ ಏನಿದ್ರೂ ಕೂಡ dattatreya ರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮಗೆ ಬರಕ್ಕಾದ್ರೆ ದತ್ತನ ಸಾನ್ನಿಧ್ಯಕ್ಕೆ ಬಂದು ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತೀರ್ಥ ಪ್ರಸಾದವನ್ನು ತಗೊಳ್ಳಿ. ಬರಕ್ಕಾಗ್ಲಿಲ್ಲ, ಮನೆಯಲ್ಲಿದ್ದೀವಿ, ದೂರ ಇದೆ, ಹಬ್ಬ, ನಾವು ಹೇಗೆ ಆಚೆ ಬರೋದು ಅನ್ನೋದಾದರೆ ಮನೆಯಲ್ಲೇ dattatreya ರನ್ನು ಪ್ರಾರ್ಥನೆ ಮಾಡಿ 6 ರೂಪಾಯಿಗಳನ್ನು ಇಟ್ಟು ದತ್ತನ ಹೆಸರಿನಲ್ಲಿ ನಿಮ್ಮ ಶಕ್ತ್ಯಾನುಸಾರವಾದ ಧಾನ್ಯವನ್ನು ದತ್ತನ ಹೆಸರಿನಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ನೀವು ಬಂದಾಗಿಲ್ಲಿ ಸಮರ್ಪಣೆ ಮಾಡೋದು ಅದೇನು ಮಾಡ್ತಿರೋ ಅದೆಲ್ಲ ನಿಮಗೆ ಸೇರಿದ್ದು. ದತ್ತನ ಹೆಸರಿನಲ್ಲಿ ದತ್ತನಿಗೆ ಸಮರ್ಪಣೆ ಅಂತ ಹೇಳಿ ಯಾರಾದರೂ ಬಡಬಗ್ಗರಿಗೆ ನಿಮ್ಮ ಕೈಲಾದಷ್ಟು ಅನ್ನವನ್ನು, ಬಿಳಿ ಅನ್ನ, ಸಿಹಿ ಅನ್ನ, ಖಾರದ್ದು ಕೊಡಬೇಡಿ, ಬಿಳಿಯಾದ ಅನ್ನ ಸಕ್ಕರೆ ಜೊತೆಯಲ್ಲಿ ಆಗಲಿ ಅಥವಾ ಹಾಲಿನ ಜೊತೆಯಲ್ಲಾಗಲಿ ಸೇರಿಸಿರೋದಾಗಲಿ ಅಥವಾ ಏನಾದರೂ ಅಕ್ಕಿಯಿಂದ ಮಾಡಿರುವಂತಹ ಸಿಹಿ ಪದಾರ್ಥಗಳು, ಗುಡ ಅನ್ನ ಅಂತ ಹೇಳ್ತಾರೆ, ಶಾಲ್ಯ ಅನ್ನ ಅಂತ ಹೇಳ್ತಾರೆ, ಸಕ್ಕರೆಯಿಂದ ಮಾಡುವಂಥದ್ದನ್ನು ಶಾಲ್ಯ ಅನ್ನ ಅಂತ ಹೇಳ್ತಾರೆ, ಅಥವಾ ಅಕ್ಕಿ ಸಕ್ಕರೆ ಬೆಲ್ಲವನ್ನು ಯಾರಿಗಾದರೂ ಬಡಬಗ್ಗರಿಗೆ ಕೊಡಿ. ಇದರಿಂದ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗುತ್ತೆ. ಮನೆಯಲ್ಲಿ ತಳಿರು ತೋರಣವನ್ನು ಕಟ್ಟಿ ಭಗವಂತನ ಸಾನ್ನಿಧ್ಯದಲ್ಲಿ 2 ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮಗೆ ಅನುಕೂಲ ಇದ್ದರೆ ಪಿತೃತರ್ಪಣವನ್ನು ಕೊಡಿ. ಆಗಲಿಲ್ಲ ಅಂತಂದರೆ ಯಾರಾದರೂ ಬಡವರಿಗೆ ಅಥವಾ ಯಾರಾದರೂ ಕೂಲಿ ಕಾರ್ಮಿಕರಿಗೆ ನಿಮ್ಮ ಕೈಲಾದಷ್ಟು ಅಕ್ಕಿ, ಬೆಲ್ಲ, ಸಕ್ಕರೆ, ಸಾಧ್ಯ ಆದರೆ ಒಂದು ಒಳ್ಳೆಯ ಬಟ್ಟೆಯನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಇದರಿಂದ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗುತ್ತೆ. ಬರುವಂತಹ ಉತ್ತರಾಯಣ ಪುಣ್ಯಕಾಲ ನಿಮಗೆಲ್ಲರಿಗೂ ಕೂಡ ಪುಣ್ಯಪ್ರದವಾಗಿರುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.